Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನು, ಹೇಗಿರುತ್ತೆ, ಏನೇನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಹಾಗೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಸುಗ್ಗಿದು Part-1, Part-2 video ಕೂಡ ಹಾಕಿದ್ದೆ. ಯಾರೆಲ್ಲ ಇನ್ನೂ ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ನನ್ನ ಚಾನಲಲ್ಲಿ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ನೀವು ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಸೊ that ನನ್ನ ಚಾನಲಲ್ಲಿ ಯಾವುದೇ ಈ ಥರ ವೀಡಿಯೋಸ್ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪ ಅಂದರೆ, ನಾನು ಆ್ಯಕ್ಚುಲಿ 2 ದಿನದನ್ನು ಸೇರಿಸಿ ಮರ್ಜ್ ಮಾಡಿ ಒಂದೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಏನು ಅಂಥದ್ದು ಏನು ಸ್ಪೆಷಲ್ ಇರಲಿಲ್ಲ, ಅದಕ್ಕೋಸ್ಕರ 2 ದಿನದನ್ನು ಒಂದೇ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಸೊ ಪ್ರತಿ ವರ್ಷ ಒಬ್ಬೊಬ್ರನ್ನ ಕರೆಸ್ತಿರ್ತಾರೆ. ಅಂದರೆ ಲೈಕ್ ಒಂದು ವರ್ಷ ವೀರ್ಗಾಸೆ, ಒಂದು ವರ್ಷ ದೇವ್ರ ಕತೆ ಹೇಳೋದು ಅಥವಾ ದೇವಿ ಮಹಾತ್ಮೆ, ಈ ಥರ ಏನಾದರೂ ಒಂದೊಂದು ಸ್ಪೆಷಲ್ನ ಕರೆಸ್ತಿರ್ತಾರೆ. ಅದೇ ಥರ ಈ ಸಲನೂ ದೇವಿ ಮಹಾತ್ಮೆ ಓದೋಕೆ ಅಂತ ಹೇಳಿ ಕರೆಸಿದ್ರು. ಸೊ ಇದು ಫುಲ್ಲು ಲೇಡೀಸೇ, ಒಂದು 8ರಿಂದ 10 ಜನ ಲೇಡೀಸೇ ಬಂದಿದ್ರು. ಸೊ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟ್ ಆದಾಗ ಆಲ್ಮೋಸ್ಟ್ 5, 5:30 ಆಗಿತ್ತು. ಕರೆಂಟ್ ಬೇರೆ ಇರಲಿಲ್ಲ. ಇಲ್ಲೆಲ್ಲ ನೋಡಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ ನಾನು ಬಂದಾಗ ಸ್ವಲ್ಪ ಲೇಟ್ ಆಗಿತ್ತು, ಕೆಲಸ ಎಲ್ಲ ಮುಗಿಸಿ. ಸೊ ಮಕ್ಕಳು ಎಲ್ಲ ಕುತ್ಕೊಂಡು ಕೇಳೋ ಅಂತಹ ಪೇಷನ್ಸ್ ಎಲ್ಲ ಅವರಿಗಿರಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾ ಇದ್ರು. ಬಟ್ ಇಲ್ಲಿ ದೇವಿ ಮಹಾತ್ಮೆ ನಡೀತಾ ಇತ್ತು, ನಾವು ಕೂಡ ಕುತ್ಕೊಂಡು ಕೇಳಿಸ್ಕೊತಾ ಇದ್ವಿ. ಚೆನ್ನಾಗಿತ್ತು. ನಾನು ಅನ್ಕೊಂಡಿದ್ದೆ ದೇವ್ರದ್ದು ಕತೆ ಹೇಳ್ತಾರೆ ಅಂತ, ಬಟ್ ಇದು ಕತೆ ಅಲ್ಲ. ಈಗ ಹನುಮಾನ್ ಚಾಲೀಸ್ ಎಲ್ಲ ಇರುತ್ತಲ್ಲ, ಆ ಥರ ದೇವಿ ಮಹಾತ್ಮೆ ಓದ್ತಾ ಇದ್ರು. ಸೊ ಅದ ಕೂಡ ಮುಗೀತು. ಅವ್ರು ಕಂಪ್ಲೀಟ್ ಮಾಡೋವರೆಗೂ ಆ್ಯಕ್ಚುಲಿ ಕರೆಂಟೇ ಬಂದಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊತ್ತು ಮಾತ್ರ ಕರೆಂಟ್ ಇತ್ತು. ಆಮೇಲೆ ಕರೆಂಟ್ ಹೋದ್ಮೇಲೆ ಮತ್ತೆ ಅವ್ರದ್ದು ಕಂಪ್ಲೀಟ್ ಆಗೋವರೆಗೂ ಕರೆಂಟೇ ಬರಲಿಲ್ಲ. ಬಟ್ ಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಕರೆಂಟ್ ಬಂತು. ಇವಾಗ ಪೂಜೆ ಎಲ್ಲ ಆಗಿ, ದೇವರಿಗೆ ನೈವೇದ್ಯ ಕೂಡ ಆಗಿ ಇವಾಗ ಮಂಗಳಾರತಿ ಆಗ್ತಾ ಇದೆ. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಮಂಗಳಾರತಿ ಕೂಡ ಮುಗೀತು. ಇನ್ನೇನು ಪ್ರಸಾದ ಕೊಡಬೇಕು, ಮತ್ತು ಊಟ ಕೂಡ ಇಲ್ಲೇ ಇರುತ್ತೆ. ಮುಂಚೆನೇ ಹೇಳ್ದಂಗೆ ಈ ಸಲ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೂಡ ದೇವಸ್ಥಾನದಲ್ಲೇ ಇತ್ತು. ಇವಾಗ ಇಲ್ಲೇ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕಾಯ್ತಾ ನಿಂತ್ಕೊಂಡಿದ್ವಿ. ಸೊ ನಾನು ಹೇಳಿದ್ನಲ್ಲ, ಲೇಡೀಸ್ ಬಂದಿದ್ರು ಅಂತ ದೇವಿ ಮಹಾತ್ಮೆ ಓದೋಕ್ಕೆ. ಅಲ್ಲಿ ಪರ್ಪಲ್ ಕಲರ್ ಸ್ಯಾರಿ ಹಾಕಿದಾರಲ್ಲ ಅವರು 8ರಿಂದ 10 ಜನ ಬಂದಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಮಧ್ಯದಲ್ಲಿ ಒಂದು ಬ್ರೇಕ್ ಕೂಡ ತಗೊಂಡ್ಲಿಲ್ಲ. ಕಂಟಿನ್ಯೂಸ್ ಆಗಿ ಒಂದು 5ಗೆ 5:30ಗೆ ಸ್ಟಾರ್ಟ್ ಮಾಡಿದವರು ಮುಗ್ದಾಗ 9, 9:30 ಆಗಿತ್ತು. ಕಂಟಿನ್ಯೂಸ್ ಆಗಿ ಯಾವುದೇ ರೀತಿ ಬ್ರೇಕ್ ತಗೊಂಡೇನೆ ಮಾಡಿದ್ರು. ಚೆನ್ನಾಗಿತ್ತು.
ಈ ಸಲ ಇವರನ್ನು ಕರೆಸಿದ್ರು. ಹಾಗೆ ಇಲ್ಲಿ ಏನು ನಡೀತಿದೆ, ಯಾಕೆ ಇಲ್ಲಿ ಈ ಥರ ನಿಂತಿದ್ದಾರೆ ಅಂತ ನೋಡ್ತಿದ್ದೀರಾ? ಆ್ಯಕ್ಚುಲಿ ಅವತ್ತಿನ ದಿನ ದೇವ್ರು ಬಂದಿತ್ತು. ಸೊ ದೇವಿರಮ್ಮ ದೇವರು ಮುಂಚೆನೇ ಹೇಳ್ದಂಗೆ ಅದರಲ್ಲಿ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅಂತ ಎರಡು ದೇವರಿದೆ. ಸೊ ಅವತ್ತಿನ ದಿನ ಬಂದಿದ್ದು ಚಿಕ್ಕಮ್ಮ ದೇವರು. ನಿಮಗೆ ಆಲ್ಮೋಸ್ಟ್ ಕಾಣಿಸ್ತಿರ್ಬೋದು ಅಲ್ಲಿ ಒಳಗಡೆ, ದೇವಸ್ಥಾನದ ಒಳಗಡೆ ದೇವ್ರು ಬಂದಿತ್ತು. ಅದಕ್ಕೋಸ್ಕರ ಎಲ್ಲರೂ ಕ್ಯೂರಿಯಸ್ ಆಗಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ಮಕ್ಕಳೆಲ್ಲ ನೋಡಿ ಉದ್ದಕ್ಕೆ ಹೆಂಗೆ ನಿಂತಿದ್ದಾರೆ. ಪ್ರತಿ ವರ್ಷನೂ ದೇವ್ರು ಬರುತ್ತೆ, ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಎರಡೂ ಕೂಡ ಬರುತ್ತೆ. ಇವತ್ತಿನ ದಿನ ಮಾತ್ರ ಚಿಕ್ಕಮ್ಮ ಬರುತ್ತೆ, ದೊಡ್ಡಮ್ಮ ಮಾತ್ರ ಲಾಸ್ಟ್ ದಿನ ಬರುತ್ತೆ ಅಂತ ಹೇಳ್ತಾರೆ. ನಾನು ಒಂದು ವರ್ಷ ಏನೋ ನೋಡಿದ್ದೀನಿ ಅಷ್ಟೇ. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಎರಡೂ ದೇವ್ರು ಬಂದಿರೋದನ್ನು ನಾನು ಒಂದು ವರ್ಷ ನೋಡಿದ್ದೀನಿ. ಇದು ಸೆಕೆಂಡ್ ಇಯರ್ ಆ್ಯಕ್ಚುಲಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಕುಣಿತಾ ಇದ್ದಾರೆ. ಸೊ ಬಂದಿರೋದು ಚಿಕ್ಕಮ್ಮ ದೇವರು. ಸೊ ಇದ್ರ ಬಗ್ಗೆ ನಾನೇನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಏನು ಹೇಳೋಕ್ಕೂ ಹೋಗಲ್ಲ. ಯಾಕೆಂದರೆ ಒಬ್ಬೊಬ್ಬರಿಗೆ ದೇವ್ರು ಬರುತ್ತೆ ಅನ್ನೋದು ನಂಬ್ತಾರೆ, ಒಬ್ಬೊಬ್ರು ನಂಬಲ್ಲ. ಅದು ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ನಂಬಲೇಬೇಕು ಅಥವಾ ನಂಬಲೇಬೇಡಿ ಅಂತ ಕೂಡ ನಾನು ಯಾವುದನ್ನು ಹೇಳಲ್ಲ. ಯಾರಿಗೆ ನಂಬಿಕೆ ಇದೆ ಅವ್ರು ನಂಬ್ತಾರೆ, ಇಲ್ಲ ಅಂದರೆ ನಂಬಲ್ಲ. ನನಗಂತೂ ನಂಬಿಕೆ ಇದೆ ದೇವ್ರು ಬರುತ್ತೆ ಅನ್ನೋದು. ಯಾಕೆಂದರೆ ನಮ್ಮನೆ ದೇವರು ಅಂದರೆ ನಮ್ಮ ಅಪ್ಪ ಮನೆ ದೇವ್ರು ಬಂದು ವೀರಭದ್ರ ಸ್ವಾಮಿ, ನಮ್ಮಪ್ಪಂಗೂ ಸಹ ವೀರಭದ್ರ ಸ್ವಾಮಿ ದೇವ್ರು ಬರ್ತಾರೆ. ಸೊ ನಾನು ಕೂಡ ಚಿಕ್ಕದ್ರಿಂದ ನೋಡಿದ್ದೀನಿ ದೇವ್ರು ಬಂದಿರೋದನ್ನ, ನಮ್ಮಪ್ಪಂಗೆ ಬಂದಿರೋದನ್ನ. ಸೊ ಹಂಗಾಗಿ ನಾನು ನಂಬ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕುಣಿತಾ ಇರೋದು. ಪ್ರತಿ ಸಲನೂ ಚಿಕ್ಕಮ್ಮ ದೇವರು ಇವರಿಗೆ ಬರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಅವರಿಗೆ. ಸೊ ಇವಾಗ ದೇವರು ನೀರು ಕೇಳ್ತಾ ಇದೆ. ಸೊ ಒಂದು ಬಿಂದಿಗೆಯಲ್ಲಿ ನೀರು ತಗೊಬಂದು ಕೊಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಸೊ ಇವಾಗ ಪ್ರಸಾದ ಎಲ್ಲ ತಗೊಂಡು ಹೋಗ್ಬೇಕು. ಇನ್ನು ಊಟ ಕೂಡ ಆಗಿಲ್ಲ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಹಂಗಾಗಿ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇದಾದ್ಮೇಲೆ ಪ್ರಸಾದನೂ ಕೊಟ್ಟರು. ಪ್ರಸಾದ ತಗೊಂಡು ಪ್ರಸಾದ ತಿಂದು ಅದಾದ್ಮೇಲೆ ಆ ಕಡೆ ಸೈಡು, ಅಂದರೆ ದೇವಸ್ಥಾನದ ಆಪೋಸಿಟೇ ಊಟ ತಿಂಡಿ ಎಲ್ಲ ಕೊಡೋ ಫೆಸಿಲಿಟಿ ಇರುತ್ತೆ. ಸೊ ಅಲ್ಲಿ ಹೋಗಿ ಊಟ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಆಲ್ಮೋಸ್ಟ್ ಹೋಗೋಷ್ಟರಲ್ಲಿ ಒಂದು 10, 10:30, ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟಿತ್ತು ಇವತ್ತಿನ ದಿನ ಹೋಗೋದು. ಸೊ ವ್ಲಾಗ್ನ ಎಂಡ್ ಮಾಡಲಿಲ್ಲ, because ನಾನು ಹೇಳಿದ್ನಲ್ಲ 2 ದಿನದ್ದು ಸೇರಿಸಿ ಮರ್ಜ್ ಮಾಡಿ ಒಂದೇ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹಂಗಾಗಿ ನೆಕ್ಸ್ಟ್ ಡೇ ಏನಾಯಿತು, ಹೇಗಿತ್ತು, ಏನೇನೆಲ್ಲ ಸ್ಪೆಷಲ್ ಇತ್ತು ಅಂತ ಹೇಳಿ ಈ ವ್ಲಾಗ್ಲನ್ನೇ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಕಿಪ್ ಮಾಡಬೇಡಿ, ಹಾಗೆ ಸ್ಟೇ ಟ್ಯೂನ್.
ಕಳಿಸ್ತೀನಿ ವಿಡಿಯೋ. ಇನ್ನೊಂದು ತಗೊಳ್ಳಿ ಶಿಲ್ಪ, ಇನ್ನೊಂದು ಇದು.
ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಒಂದು 10 ಗಂಟೆ 11 ಗಂಟೆ ಟೈಮ್ ಅನ್ಕೊತೀನಿ. ಸೊ ದೇವಸ್ಥಾನದ ಹತ್ರ ಬರಕ್ಕೆ ಹೇಳಿದ್ರು. ಇದು ಆ್ಯಕ್ಚುಲಿ ಬಸವಣ್ಣನ ದೇವಸ್ಥಾನ. ಸೊ ಏನು ಮಾಡ್ತಿದ್ದೀವಿ ಇಲ್ಲಿ ಅಂದರೆ, ಇವತ್ತು ದೇವ್ರದ್ದು ಸೀರೆಗಳಿರುತ್ತಲ್ಲ, ಅದಕ್ಕೆ ನರ್ಗೆ ಹಿಡಿಬೇಕು. ಸೊ ಇದು ನೋಡೋಕ್ಕಷ್ಟು ಈಸಿ ಅಲ್ಲ, ದೊಡ್ಡ ದೊಡ್ಡದು ಇರುತ್ತೆ ಸ್ಯಾರಿ, ನಾರ್ಮಲ್ ಸ್ಯಾರಿ ಥರ ಇರಲ್ಲ. ಆಮೇಲೆ ನಮಗೆಲ್ಲ ಗೊತ್ತಿಲ್ಲ ಯಾವ ಥರ ಹಿಡಿಬೇಕು ಅಂತ ಹೇಳಿ. ಇಲ್ಲಿ ಗೊತ್ತಿರೋರು ತುಂಬ ಜನ ಇದ್ದರು, ಬಟ್ ನಮಗೊಂದು 3-4 ಜನಕ್ಕೆ ಇದು ನರ್ಗೆ ಹಿಡಿಯೋದು ಹೆಂಗೆ ಅಂತ ಏನೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್, ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಮತ್ತು ನರ್ಗೆ ಹಿಡಿತಾ ಇರೋದು. ಸೊ ಇಬ್ಬಿಬ್ಬರು ಮೂರು ಮೂರು ಜನ ಕುತ್ಕೊಂಡು ನರ್ಗೆ ಹಿಡಿತಾ ಇದ್ವಿ. ಇದು ಹೆಂಗೆ ಹಿಡಿಬೇಕು ಅಂದರೆ ಒಂಚೂರು ಹೆಚ್ಚು ಕಡಿಮೆ ಆಗಬಾರ್ದು. ಆ ಸ್ಯಾರಿಗಳಿಗೆ ಅಂತ ಒಂದು ದಾರ ಕಟ್ಟಿರ್ತಾರೆ, ಆ ದಾರದ ಎಷ್ಟಿರುತ್ತೆ ಆ ಮೆಜರ್ಮೆಂಟಿಗೆ ಸ್ಯಾರಿನ ಫೋಲ್ಡ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ನರ್ಗೆನ ಹಿಡಿಬೇಕು. ಸೊ ಒಂಚೂರು ಹೆಚ್ಚು ಕಡಿಮೆ ಆದರೆ ದೇವ್ರಿಗೆ ಉಡ್ಸೋವಾಗ ಅದು ಕರೆಕ್ಟ್ ಬರಲ್ಲ. ಅದಕ್ಕೋಸ್ಕರ ಆ ದಾರ ಮೆಜರ್ಮೆಂಟ್ ಏನಿರುತ್ತೆ ಅದು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ನರ್ಗೆನ ಹಿಡಿಬೇಕು. ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ಚೆನ್ನಾಗಿತ್ತು. ಇಲ್ಲಿ ಗೊತ್ತಿಲ್ಲದವರು ಸುಮಾರು ಜನ ಇದ್ವಿ, ಬಟ್ ಗೊತ್ತಿರೋರು ಮುಂಚೆಯಿಂದ ಎಲ್ಲ ಮಾಡಿರೋರು ಇರ್ತಾರಲ್ಲ, ಸೊ ಅವ್ರ ಜೊತೆ ಸೇರಿಕೊಂಡು ನಾವು ಕೂಡ ನರ್ಗೆನ ಹಿಡಿದ್ವಿ. ನೀವು ನೋಡ್ತಾ ಇರ್ಬೋದು ಇಷ್ಟು ಸ್ಯಾರೀಸು, ಎಷ್ಟು ಸ್ಯಾರಿ ಅಂತ ಕೌಂಟ್ ಮಾಡೋಕ್ಕೆ ಹೋಗಲಿಲ್ಲ, ಬಟ್ ಇಷ್ಟು ಎಲ್ಲ ಕಾಟನ್ ಸ್ಯಾರೀಸೇ. ಆ್ಯಂಡ್ ಐರನ್ ಏನು ಮಾಡೋಂಗಿಲ್ಲ, ಇದನ್ನು ಕೈಯಲ್ಲೇ ನೀಟಾಗಿ ಇದು ಮಾಡಿಕೊಂಡು ಸ್ಯಾರಿ ನರ್ಗೆನ ಹಿಡಿಬೇಕು. ಫೈನಲಿ ಅದು ಕೂಡ ಕಂಪ್ಲೀಟ್ ಆಯಿತು. ನಾವಿಷ್ಟು ಜನ ಸೇರಿಕೊಂಡು ಸ್ಯಾರಿ ನರ್ಗೆ ಹಿಡಿದಿದ್ವಿ. ಅದಾದಮೇಲೆ ಇದು ಅವತ್ತಿನ ದಿನ ಈವ್ನಿಂಗು ಮಾಮೂಲಿ ಒಂದು 9 ಗಂಟೆ ಹಂಗೆ ಪೂಜೆ ಎಲ್ಲ ಇರುತ್ತಲ್ಲ, ಸೊ ದೇವಸ್ಥಾನದ ಹತ್ರ ಬಂದಿದ್ವಿ. ಎವ್ರಿ ಡೇ ಹಿಂಗೆ ಇರುತ್ತೆ, ವಾದ್ಯದವ್ರು ಇರ್ತಾರಲ್ವ, ಸೊ ಡಾನ್ಸು ಎಲ್ಲ ಮಾಡ್ತಿರ್ತಾರೆ. ಆ್ಯಂಡ್ ಮಕ್ಕಳು ಆಟ ಆಡೋರು ಆಟ ಆಡ್ತಿರ್ತಾರೆ. ಈ ಕಡೆ ಪೂಜೆ ಕೂಡ ಇರುತ್ತೆ. ಅದಾದಮೇಲೆ ಮಂಗಳಾರತಿ, ದೇವ್ರಿಗೆ ನೈವೇದ್ಯ ಇರುತ್ತೆ. ಆಮೇಲೆ ನಾವು ಮಂಗಳಾರತಿ ತಗೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಊಟ ಕೂಡ ಇಲ್ಲೇ ಇರುತ್ತೆ. ಪ್ರತಿ ಸಲ ಈ ಥರ ಇರಲಿಲ್ಲ ಊಟ ಎಲ್ಲ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಈ ಸಲ ದೇವಸ್ಥಾನದಲ್ಲೇ ಇರ್ತಾಯಿತ್ತು. ನನ್ನ ಮಗಳು ನೋಡಿ ಇಲ್ಲಿ, ಅವಳಿಗಂತೂ ಫುಲ್ ಖುಷಿ.
ಪ್ರಸಾದ ತಗೊಂಡು ಊಟ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಇದು 2 ದಿನದ ವ್ಲಾಗ್ ಮರ್ಜ್ ಮಾಡಿ ಮಾಡಿದ್ದೀನಿ. ಹೋಪ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Part-4 ಕೂಡ ಇದೆ, ಸೊ ಅದ್ರ ಜೊತೆ ನಿಮಗೆ ಸಿಗ್ತೀನಿ. Until then, keep watching and keep supporting me. Thank you for watching. Bye, take care.